ಮುಖ್ಯಮಂತ್ರಿಗಳ ಜೊತೆ Collective decision.
This is not correct.
ನಾನೊಬ್ಬನೇ ತೀರ್ಮಾನ ಮಾಡ್ತೀನಿ.
ಅಧ್ಯಕ್ಷರೇ,
ನಾನೊಬ್ಬನೇ ತೀರ್ಮಾನ ಮಾಡೋದಿಲ್ಲ. ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ತೀರ್ಮಾನ ಮಾಡಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ. ಇದು ಪರಂಪರೆ. ಯಾರು
ಮಾಡಬಾರ್ದು ಮಾಡಬಾರ್ದು ಅಂತ ನೀವು ಮಾಡ್ತಾ ಇದ್ದೀರಾ. ಬಹಳ ದೊಡ್ಡದಾಗಿ ಮಾತಾಡ್ತಾ ಇದ್ದೀರಪ್ಪ ನೀವು.
ಈಗ ಉತ್ತರ ಕೊಟ್ಟಿದ್ದಾರೆ, ದಯವಿಟ್ಟು ಕೂತ್ಕೊಳ್ಳಿ. ಸನ್ಮಾನ್ಯ ನಾಯಕರೇ.
ಉತ್ತರ ಕೊಟ್ಟಾಗಿದೆ.
ಇಂಟೆಲಿಜೆನ್ಸ್ ಸಿದ್ದರಾಮಯ್ಯನವ್ರಿಗೆ
ಬಡ್ಜೆಟ್
ಬರೋದು ಇದು ಅಲ್ಟಿಮೇಟ್ ಆಗಿ.
ಏ ಇಂಟೆನ್ಷನ್ ಬೇರೆ.
ಮುಖ್ಯಮಂತ್ರಿಗಳು ಉತ್ತರ ಕೊಡಬಾರ್ದು
ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿ
ಬಜೆಟ್ ಬಗ್ಗೆ ಉತ್ತರ ತಗೊಳ್ಬೇಕು ನೀವು. ಬಜೆಟ್ ಬಗ್ಗೆ ಉತ್ತರ ತಗೊಳ್ಳೋ ಕೆಲಸ ಮಾಡಿ. ತನಿಖೆ ಮಾಡ್ತಾರೆ ಅಂತ ಹೇಳಿದಾರಲ್ಲ, ತನಿಖೆ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಸಚಿವ ಸಂಪುಟದ ಮುಖ್ಯಮಂತ್ರಿಗಳನ್ನೇ ಚೇಂಜ್ ಮಾಡುವಂತ ಇಂಟೆನ್ಷನ್ ಇರೋದು.
ನಾನು ತನಿಖೆ
ಮುಖ್ಯಮಂತ್ರಿಗಳನ್ನೇ ಬದಲಾಯಿಸುವಂತ ಇಂಟೆನ್ಷನ್ ನಿಮ್ದು.
I have committed
ನಿಮ್ದು. ನಿಮ್ಮ ಸದಸ್ಯರು
ಇಂಟೆನ್ಷನ್ ಬೇರೆ ಇದೆ ಅವ್ರದ್ದು.
ನಿಮ್ಮ ನಿಮ್ಮ ಉದ್ದೇಶ ನಿಮ್ಮ ಉದ್ದೇಶ ಬೇರೆ ಇದೆ. ನಿಮ್ಮ ಉದ್ದೇಶ ಮುಖ್ಯಮಂತ್ರಿಗಳು ಉತ್ತರ ಕೊಡಬಾರ್ದು ಅಂತ ಹೇಳಿ, ಅದಕ್ಕಾಗಿ ನೀವು ಇದನ್ನ ಅಡ್ಡಪಡಿಸ್ತಾ ಇದ್ದೀರಾ.
ಬೈಕಾಟ್ ಮಾಡಿ ಹೋಗಿ. ಉತ್ತರ ಕೊಡ್ಲಿ.
ಮಾಡಬಾರ್ದು, ಅವ್ರು ಹೇಳಿಕೆ ಕೊಡಬಾರ್ದು.
ಅಧ್ಯಕ್ಷರೇ,
ಸಭೆಯಲ್ಲಿ ಗೊಂದಲ ಆಗ್ಬೇಕು. ಅದೇ ನಿಮ್ಮ ದುರುದ್ದೇಶ ಇಲ್ಲಿ.
ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಇವರಲ್ಲಿ ಇದೆಯಾ?
ಮಾನ್ಯ ಸಭಾಧ್ಯಕ್ಷರೇ, ದಯವಿಟ್ಟು ಸರಿ ಇಲ್ಲ ಇದು. ಅಥವಾ ನೀವು ರಿಪ್ಲೈ ಕೇಳಿ ಅಥವಾ ವಾಕೌಟ್ ಮಾಡಿ.
ಏನ್ರಿ ಇದು?
ರಿಪ್ಲೈ ವಾಕೌಟ್ ಮಾಡಿ.
ನಾನು ಮಾಡಿದ್ರೆ ಓದ್ಬಿಡ್ತೀನಿ ಅಷ್ಟೇ.
ಉತ್ತರ ಕೇಳ್ರಿ, ಕೊಡ್ತೀವಿ. ಉತ್ತರ ಕೊಡ್ತೀವಿ, ಗಲಾಟೆ ಮಾಡ್ತೀರಾ?
ಓದ್ಬಿಡಿ ಸರ್.
ಉತ್ತರ ಕೇಳ್ತೀವಿ. ನೀವು ಹೇಳೋದಕ್ಕೆಲ್ಲ ಉತ್ತರ ಕೊಡ್ತೀವಿ.
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಈ ಸದನ
ದಯವಿಟ್ಟು ಕೂತ್ಕೊಳ್ಳಿ. ಮಾನ್ಯ ನಿಮಗೆ ಉತ್ತರ ಕೊಟ್ಟಿದ್ದಾರೆ.
ಸದನ ಹಿಂಗ್ ನಡ್ಸೋಕ್ ಆಗಲ್ಲ.
ನೀನು ನೀವೇ
ನೀವು
ಅವರು ತನಿಖೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಿಮ್ಮ ಸಲಹೆ ತಕ್ಕೊಳ್ಳುತ್ತೆ
ನೀವು
ಹಾಗಾಗೋದಿಲ್ಲ ಅಧ್ಯಕ್ಷರೇ,
ನಿಮ್ಮ ಸಲಹೆ ಪ್ರಕಾರ ಚರ್ಚೆ ಮಾಡಿಕೊಂಡು ತಮ್ಮ ತನಿಖೆ ಮಾಡ್ತಾ ಹೇಳಿದ್ದಾರೆ.
ಅಧ್ಯಕ್ಷರೇ, ಹಾಗಾದ್ರೆ ಈ ಬಜೆಟ್ ನಲ್ಲಿ ಹನಿ ಎಷ್ಟು ದುಡ್ಡು ಇಟ್ಟಿದ್ದೀರಿ ಅಂತ ಹೇಳಿ.
ಮತ್ತೆ ಇನ್ನೇನು ಹೇಳ್ಬೇಕು? ಈಗಲೇ ಮಾಡಿ, ಹೇಳ್ಬೇಕಾದ್ರೆ ಈಗ ಬಜೆಟ್ಗೆ ಉತ್ತರ
ಈ ಬಜೆಟ್ ನಲ್ಲಿ ಎಷ್ಟು ದುಡ್ಡು ಇಟ್ಟಿದ್ದೀರಿ ಅಂತ ಹೇಳ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು ಉತ್ತರ ಕೊಡ್ತೀನಿ.
ಮಾನ್ಯ ಮ-
ಅವರಿಗೆ ಉತ್ತರ ಕೇಳಕ್ ತಯಾರಾಗಿಲ್ಲ ಅವರು. ಅವರ ಉದ್ದೇಶನೇ ಬೇರೆ ಇದೆ.
ಇಲ್ಲ, ಇಲ್ಲ.
ಅಲ್ಲದೆ ಇಷ್ಟೊಂದು ಇಷ್ಟೊಂದು ಜನ ನಿಂತ್ಕೊಂಡು ಮಾತಾಡ್ಬೇಕಾದಂತ ಅಗತ್ಯ ಇಲ್ಲ. ಇವರು ಮಾತಾಡ್ಕೊಂಡು ಬಂದಿದ್ದಾರೆ. ನನ್ನ ಉತ್ತರ ಕೇಳಬಾರದು ಅಂತಕ್ಕಂಥದ್ದು ಅವರ ಉದ್ದೇಶ. ಅವರು ಮಾತಾಡುವ ಮಾನ್ಯ ಅಧ್ಯಕ್ಷರೇ, ಇದು this is not the way of democratic system ಅಲ್ಲ ಇದು, ಪಾರ್ಲಿಮೆಂಟರಿ ಸಿಸ್ಟಮ್ ಅಲ್ಲ ಇದು.
ಡೆಮಾಕ್ರಸಿ ಮೌಲ್ಯ
ತನಿಖೆ ಆಗ್ಬೇಕಂತ
No, this is very bad. This is very bad.
ನಮ್ಮವ್ರಿಗೆಲ್ಲ ಹೇಳಿ ಯಾರು ಮಾತಾಡಬೇಡಿ.
ಇಷ್ಟೊತ್ತು
ಏ, ಎಲ್ಲ
ಅಧ್ಯಕ್ಷರೇ,
ಎಲ್ಲರೂ ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಿ.
ಏ, ಮಾನ್ಯ ಅಧ್ಯಕ್ಷರೇ,
ಮುಚ್ಚಾಕ್ಲಿಕ್ಕೆ ಪ್ರಯತ್ನ
ನೀವು ಈ ಕಡೆ ಯಾರು ಎದ್ದೇಳ್ಬೇಡಿ.
ನಾನು ಉತ್ತರ ಓ- ಓದ್ಬಿಡ್ತೀನಿ. ಇವರು ಕೇಳಕ್ ಇಷ್ಟ ಇಲ್ಲ ಅಂತಂದ್ರೆ ಓದ್ತೀನಿ.
ಸರ್, ನಿಮ್ಮ ಕುರ್ಚಿಗೆ ಸಾಮಾನ್ಯ ಸಮಸ್ಯೆ ಆಗಿರೋದು.
ಎಲ್ರಿ ನಾವು ಏ ಕೇಳ್ರಿ.
ಪಾಪ ಅವ್ನ್ ಕಾಪಾಡಿ.
No, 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 no.
ರಾಜಣ್ಣನ್ ಕಾಪಾಡಿ.
ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂದ್ಮೇಲೆ ಏನ್ ನಿಮಗೆ ಬೇಕಾಗಿರೋದು?
ರಾಜಣ್ಣನ್ ಕಾಪಾಡಿ ಯಾವ ಉನ್ನತ ಮಟ್ಟ?
ಏನಾಗೋದಿಲ್ಲ.
ಏನು ಏನು ಆಗಲ್ಲ ಅಂದ್ರೆ ನೋ, ನಿಮ್ ಸಲಹೆನೂ ಗಮನದಲ್ಲಿ ಇಟ್ಟುಕೊಂಡು ಉನ್ನತ ಮಟ್ಟದ ನಾನು ಪರಮ- ಪರಮೇಶ್ವರ್ ಅವರು ಮಾತಾಡಿ, ಗೃಹ ಸಚಿವರ ಜೊತೆ ಮಾತಾಡಿ ತನಿಖೆ ಮಾಡಿಸ್ತೀವಿ.
ಅವರಿಂದ ಎಲ್ಲ ಮಾಡ್ತಾರೆ.
ಅರ್ಥ
ಮಾನ್ಯ ಅಧ್ಯಕ್ಷರೇ, ಬಜೆಟ್ ಮೇಲಿನ ವಿರೋಧ ಪಕ್ಷದವರ ಮಾತುಗಳನ್ನು ಕೇಳಿದ್ದೇನೆ ಮತ್ತು ಓದಿದ್ದೇನೆ. ಅನೇಕರು ಬಜೆಟ್ ಅನ್ನು ಅಧ್ಯಯನ ಮಾಡಲು ಪ್ರಯತ್ನಿಸುತ್ತಿದ್ದಾರೆ, ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಅವರೆಲ್ಲರನ್ನೂ ಅವರೆಲ್ಲರನ್ನೂ ಅಭಿನಂದಿಸುತ್ತೇನೆ.
ನೀವು ಬಜೆಟ್ ಅನ್ನು ಪಾಸ್ ಮಾಡ್ಕೊಳ್ತೀರಿ ಅಂತಂದ್ರೆ ಹನಿ ಟ್ರ್ಯಾಪಿಗೆ ಈ ಸರ್ಕಾರ ಎಷ್ಟು ದುಡ್ಡು ಇಟ್ಟಿದೆ ಅಂತ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಸುಮಾರು ಈ ಸದನದ ಎಂಬತ್ತು ಜನ ಎಂಬತ್ತು ಜನ ಮಾನ್ಯ ಸದಸ್ಯರು ಚರ್ಚೆನಲ್ಲಿ
ಹನಿ ಟ್ರ್ಯಾಪಿಗೆ ಎಷ್ಟು ದುಡ್ಡು ಇಟ್ಟಿದೆ ಅಂತ ಹೇಳ್ರಿ.
ಅಧ್ಯಕ್ಷರೇ, ಇದು
ಭಾಗವಹಿಸಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳೇ,
ಸರಿಯಲ್ಲ.
ನಾನು ನಿಮಗೆ ಧನ್ಯವಾದಗಳನ್ನು ಮೊದಲು ಹೇಳಲಿಕ್ಕೆ
ಮಾನ್ಯ ಮುಖ್ಯಮಂತ್ರಿಗಳೇ,
ಅಧ್ಯಕ್ಷರೇ,
ಮಾನ್ಯ ಮುಖ್ಯಮಂತ್ರಿಗಳೇ,
ಬಯಸ್ತಾ ಇದ್ದೇನೆ ಅಂತಂದ್ರೆ, ಎಲ್ಲ ಹೊಸಬರಿಗೂ ಕೂಡ ಅವಕಾಶಗಳನ್ನು ಕೊಟ್ಟಿದ್ದೀರಿ.
ಹಾ ಕಿವಿಗೆ ಹಾಕೊಂಡ್ಬಿಟ್ಟವ್ರು, ಇನ್ನೇನ್ ಆಗಲ್ಲ ಬಿಡಿ.
ಅವರವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ, ಅವರ ಕಾನ್ಸ್ಟಿಟ್ಯೂಯನ್ಸಿ ಸಮಸ್ಯೆಗಳನ್ನು ಹೇಳಿದ್ದಾರೆ, ಬಜೆಟ್ ಮೇಲೆ ಬೆಳಕನ್ನು ಚೆಲ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಸರ್ ಇದು ಸರಿಯಲ್ಲ ಸರ್, ಬೇಡ ಸರ್, ಬೇಡ ಸರ್.
ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ನಿಮ್ಮ ಮಾತು ಕೇಳಲ್ಲ, ಏ ಕೇಳ್ರಿ ಹೋಗ್ರಿ, ಕೇಳಲ್ಲ ಕೇಳಲ್ರಿ ಕೇಳಲ್ಲ.
ಏನ್ ಏನ್ ಸರ್ ಹೆಂಗ್ ಮಾಡಿದ್ರ ಎಲ್ಲ ಹೇಗ್ ಮಾಡ್ತೀರಿ ಹೇಳ್ರಿ?
ಸದನದಲ್ಲಿ ನಾನು ಗಮನಿಸಿದ ಹಾಗೆ ನಾಲ್ಕು ಐದು ವಿಚಾರಗಳನ್ನು ಪ್ರಮುಖವಾಗಿ ಇಟ್ಟುಕೊಂಡು ಚರ್ಚಿಸಲಾಗಿದೆ.
ಏನ್ ಇದು ಮಾತಾಡಿದ್ರ ಅಲ್ಲ, ಹಿಂಗ್ ಮಾತಾಡಿದ್ರೆ ಹೆಂಗ್ರಿ?
ಮುಖ್ಯವಾಗಿ ರಾಜ್ಯದ ಸಾಲ ಹಾಗೂ ಆರ್ಥಿಕ ಪರಿಸ್ಥಿತಿ, ಗ್ಯಾರಂಟಿ ಯೋಜನೆ ಎರಡು ಗ್ಯಾರಂಟಿ ಯೋಜನೆಗಳು, ಮೂರು ಎಸ್ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ವಿಚಾರ, ಮುಸ್ಲಿಂ ಸಮುದಾಯ ಮುಸ್ಲಿಂ ಸಮುದಾಯಕ್ಕೆ ಗುತ್ತಿಗೆಯಲ್ಲಿ ಮೀಸಲಾತಿ, ಕ್ಷೇತ್ರಗಳ ಅಭಿವೃದ್ಧಿ ಅನುದಾನ ಹಾಗೂ ಪ್ರದೇಶವಾರು ಅಭಿವೃದ್ಧಿ ಕುರಿತಂತೆ ಚರ್ಚಿಸಲಾಗಿದೆ. ನಾನು ರಾಜ್ಯಪಾಲರ ಭಾಷಣದ ಮೇಲೆ ನಡೆದ ಮಾತನಾಡಿದಂಥವ್ರು ಅಲ್ಲದೇನೆ ಬೇರೆಯವರು ಹೊರಗಡೆ ಇರ್ತಕ್ಕಂಥವ್ರು, ಸದನದ ಹೊರಗಡೆ ಇರ್ತಕ್ಕಂಥವ್ರು ಏನು ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. F K C C I FICCI ಅಂತ ಕರಿತೀವಿ, ಎಫ್ ಕೆ ಸಿ ಸಿ ಐನ ಫಿಕ್ಕಿ ಅಂತ ಕರಿತೀವಿ. Federation of Karnataka Chambers of Commerce and Industries, Karnataka ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ. ಎಫ್ ಕೆ ಸಿ ಸಿ ಐನ ಅಧ್ಯಕ್ಷರಾದ ಎಂ ಜಿ ಬಾಲಕೃಷ್ಣ ಅವರು ಪ್ರಗತಿಗೆ ಪ್ರಾಯೋಗಿಕ ಪ್ರಗತಿಗೆ ಪ್ರಾಯೋಗಿಕ ನೀಲಿ ನಕ್ಷೆ, ಇದು ಸಮತೋಲಿತ ಪ್ರಾದೇಶಿಕ ಅಭಿವೃದ್ಧಿಗೆ ಬಜೆಟ್ ಎಂದಿದ್ದಾರೆ. C I Confederation of Indian Industry ಕರ್ನಾಟಕದ ಅಧ್ಯಕ್ಷರಾದಂಥ ಎನ್ ವೇಣು ಇವರು ಇಂಧನ ಸುರಕ್ಷಿತ ಇಂಧನ ಸುರಕ್ಷಿತ ಭವಿಷ್ಯದತ್ತ ನಿರ್ಣಾಯಕ ಹೆಜ್ಜೆ ಇಡುವ ಜೊತೆಗೆ ಆರ್ಥಿಕ ವಿಸ್ತರಣೆಯ ಸುರಕ್ಷತೆಗೆ ಆದ್ಯತೆ ನೀಡುತ್ತೇವೆ ಎಂದಿದ್ದಾರೆ. ಚಿಕ್ಕಮಗಳೂರಿನ ಅಡಿಕೆ ಬೆಳೆಗಾರರ ಶರಣು ಎಂಬುವರು ಮಲೆನಾಡು ಭಾಗದ ಅಡಿಕೆ ಅಡಿಕೆಗೆ ತಗುಲಿರುವ ರೋಗ ನಿಯಂತ್ರಿಸಲು ಅರವತ್ತೆರಡು ಕೋಟಿ ರು ಇಟ್ಟಿರುವುದು ಸಮಾಧಾನಕರ ಎಂದಿದ್ದಾರೆ. ಬಹುಶಃ ಅರ್ಗಜ್ಞಾನೇಂದ್ರ ಕೂಡ ಒಪ್ಕೋತಾನೆ ಇದಕ್ಕೆ ಅಂತ ಅನ್ಸುತ್ತೆ. ರೋಗ ರೋಗ ಅಡಿಕೆ ಅಡಿಕೆ ರೋಗ ಅಲ್ವಾ? ಹಾ, ಇನ್ನೂ ಅರವತ್ತೆರಡು, ಇನ್ನೂ ಜಾಸ್ತಿ ಕೊಡೋಣ ಬೇಕಾದ್ರೆ. ನೀವು ಕೇಳಕ್ ತಯಾರಾಗಿದ್ರೆ ಎಲ್ಲಾನು ಹೇಳ್ತಿದ್ದೆ.
ವನ್ಯಜೀವಿ ತಜ್ಞರಾದಂಥ ಸಂಜಯ್ ಗುಬ್ ಸಂಜಯ್ ಗುಬ್ಬಿಯವರು ಮಾನವ ವನ್ಯಜೀವಿ ಸಂಘರ್ಷಕ್ಕೆ ಹೆಚ್ಚು ಅದೇ ಕೆಲಸವನ್ನು ಮಾಡಿದ್ದೇನೆ.
ಆಮೇಲೆ ಅದನ್ನ ಎಲ್ಲ ಒಂದ್
ರಾಜಸ್ವ ಕೊರತೆಯು ಅಂದಾಜು ಮಾಡಲಾಗಿದೆ. ಒಟ್ಟಾರೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಹೋಲಿಸಿದರೆ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸುಮಾರು ಎಂಟು ಸಾವಿರ ಕೋಟಿ ರೂಗಳಷ್ಟು ರಾಜಸ್ವ ಕೊರತೆ ಕಡಿಮೆಯಾಗುತ್ತದೆ.
ಏ ಗುರು, ಯಾರಯ್ಯ ಯಾರಯ್ಯ ಅಂದ್ರೆ ಕರಿಮಣಿ ಮಾಲೀಕ ಯಾರಯ್ಯ ಅಂತ ಗುರು. ಕರಿಮಣಿ ಮಾಲೀಕ ಓಡ್ತೈತೆ.
ಇಪ್ಪತ್ನಾಲ್ಕು ಇಪ್ಪತ್ತೈದರ ಆಯವ್ಯಯದ ಅಂದಾಜಿನಲ್ಲಿ ರಾಜಸ್ವ ಕೊರತೆಯು ಜಿಎಸ್ಡಿಪಿಯ ಶೇಕಡ
ಅಲ್ಲ, ಕರಿಮಣಿನೂ ಹೇಳ್ರಿ ಆಮೇಲೆ ಅದನ್ನ ಹೇಳ್ರಿ. ಎಲ್ಲ ಒಂದ್ಸರಿ ಕೂಗ್ರಪ್ಪ. ಏ ಕೂಗ್ರಿ. ಹಾ, ಯಾರಯ್ಯ ಯಾರಯ್ಯ
ತೊಂಬತ್ ಶೇಕಡ ಜೀರೋ ಪಾಯಿಂಟ್ ನೈನ್ ಸಿಕ್ಸ್ ರಿಂದ ಇಪ್ಪತ್ತೈದು ಇಪ್ಪತ್ತಾರು ಆಯವ್ಯಯದಲ್ಲಿ ಜೀರೋ ಪಾಯಿಂಟ್ ಸಿಕ್ಸ್ ತ್ರೀ ಕ್ಕೆ ಇಳಿಕೆಯಾಗಿದೆ.
ಕರಿಮಣಿ ಮಾಲೀಕ ಯಾರಯ್ಯ?
ರಾಜ್ಯಪಾಲರ ಭಾಷಣದ ಮೇಲೆ ನಡೆದ ಚರ್ಚೆಗಳಿಗೆ ಉತ್ತರ ನೀಡುವಾಗ ನಾನು ಹೇಳಿದಂತೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ರಾಜ್ಯದ ಬಜೆಟ್ ರಾಜಸ್ವ ಕೊರತೆಯಿಂದ ಹೊರಬರುತ್ತದೆ. ನಾವು ಉಳಿತಾಯ ಬಜೆಟ್ ಅನ್ನು ಮಂಡಿಸುತ್ತೇನೆ ಎಂಬ ವಿಶ್ವಾಸ ನನಗಿದೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರ ಗಮನಕ್ಕೆ ತರಬಯಸುವುದೇನೆಂದರೆ, ಕೇಂದ್ರದಲ್ಲಿ ಮೋದಿಯವರ ನೇತೃತ್ವದ ಸರ್ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಸರ್ಕಾರ.